ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Swift Dzire ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ, ವೈಟ್ ಕಲರ್.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹದಿನಾರು ಸರ್.
ಹದಿನಾಲ್ಕ?
ಎರಡು ಸಾವಿರದ ಹದಿನಾರು.
ಹದಿನಾರು.
ಹಾಂ ಸರ್.
ಓನರ್ ಎಷ್ಟಾಗಿದ್ರಣ್ಣ?
Second owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಇದೆ ಸರ್, ಎರಡು ಲಕ್ಷ ಅರವತ್ತು ಸಾವಿರ ಇದೆ.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು ಲಕ್ಷ ಅರವತ್ತ ನಾಲ್ಕು ಸಾವಿರ ಆಗಿದೆ.
ಒಂದು ಅರವತ್ನಾಲ್ಕು ಕೊಡಿದೆ.
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಎಲ್ಲ ಗುಡ್ ಕಂಡೀಷನ್ ಇದೆ.
ಇದು ಫೀಚರ್ಸ್ ಏನೇನು ಗಾಡಿದು ಒಳಗಡೆ?
Power windows.
Power window, power steering.
Powering power steering sir.
System ಇದೆಯಾ?
ಹಾಂ, ಸಿಸ್ಟಮ್ ಕಂಪ್ನಿದೇ ಇದೆ ಸರ್.
ಕಂಪ್ನಿದೆ ಇದೆ.
ಹೌದು ಸರ್.
ಎ ಸಿ ಬರ್ತದೆ?
ಹಾಂ, ಎ ಸಿ ಇದೆ.
ಡೀಸೆಲ್ ವೇರಿಯಂಟ್ ಅಲ್ಲ ಗಾಡಿ ಇದು?
ಹಾಂ, ಡೀಸೆಲ್ ವೇರಿಯಂಟ್ ಸರ್.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಮೈಲೇಜ್ ಇಪ್ಪತ್ತೆರಡು ತನಕ ಬರ್ತದೆ ಸರ್.
Twenty two.
ಹಾಂ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಸ್ವಲ್ಪ ಮುಂದ್ಗಡೆ ಡೋರಿಗೆ ಲೆಫ್ಟ್ ಸೈಡ್ ಸ್ವಲ್ಪ ಇದೆ ಡೆಂಟ್ ಅಷ್ಟೇ, ಭಾಳ ಏನಿಲ್ಲ.
ಹಾಂ. ಸ್ವಲ್ಪ ಇದೆಯಾ?
ಹಾಂ, ಸ್ವಲ್ಪ ಇದೆ ಸರ್.
ಅದು ಬಿಟ್ಟರೆ ಏನಿಲ್ಲ?
ಹಾಂ, ಇಲ್ಲ ಸರ್, ಅಷ್ಟೇನಿಲ್ಲ.
ಎಲ್ಲಿ ಸರ್ ಲೊಕೇಶನ್ ಗಾಡಿ ಬರೋದು ಇದು?
Raichur district, Manvi taluk sir.
Manvi taluk.
ಹಾಂ ಸರ್.
ಮಾನ್ವಿ ಲೋಕಲ್ ಏನೋ ಗಾಡಿ ಇರೋದು?
Local sir.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆರು ಲಕ್ಷ ಹೇಳ್ತಾ ಇದೀವಿ ಸರ್.
ಹ್ಞೂ.
ಫೈನಲ್ ಬಿಡೋದು ಐದು ಅರವತ್ತು ತನಕ, ಐದು ಎಪ್ಪತ್ತು ತನಕ ಬಿಡ್ತೀವಿ ಸರ್.
ಐದು ಎಪ್ಪತ್ತು ಫೈನಲು?
ಹಾಂ ಸರ್.
ಆರು ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ sir.
Five seventy, Swift Dzire ಅಲ್ಲ?
ಹಾಂ sir, Swift Dzire.
Okay okay location ಅಂದರೆ ಇದು?
Raichur district, Manvi taluk sir.
Manvi taluk. ಹದಿನಾರು ಮಾಡಲಲ್ಲ?
ಹಾಂ ಸರ್, ಹದಿನಾರು ಮಾಡಲ್, ಸೆಕೆಂಡ್ ಓನರ್.
Second owner. Final ಹ್ಞೂ ಹ್ಞೂ ಫೈನಲ್ ಐದು ಅರವತ್ತಾ?
ಒಂಬತ್ತು ತಿಂಗಳ ಇನ್ಸೂರೆನ್ಸ್ ಇದೆ ಸರ್. ಐದು ಎಪ್ಪತ್ತು ಸರ್.
ಐದು ಎಪ್ಪತ್ತು ಫೈನಲು.
ಹಾಂ ಸರ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.
Thank you.